ಕರ್ನಾಟಕದ ಮತದಾರರಿಗೆ ಒಂದು ಕಡೆಯಲ್ಲಿ ನರೇಂದ್ರ ಮೋದಿ ಆಡಳಿತ, ಮತ್ತೊಂದು ಕಡೆಯಲ್ಲಿ ಸಿದ್ದರಾಮಯ್ಯ ಆಡಳಿತ, ವ್ಯತ್ಯಾಸ ಸ್ಪಷ್ಟವಾಗಿದೆ. ಯಾವುದು ಬೇಕು ಅನ್ನುವಂಥದ್ದನ್ನು ಆರಿಸಬೇಕಾದ ಅವಶ್ಯಕತೆ ಇದೆ. ನಾವು ಯಾವುದೇ ಭ್ರಮೆಯಲ್ಲಿ ಇರಬಾರ್ದು. ನಾವು ಗೆದ್ದು ಬಿಟ್ಟಿದ್ದೇವೆ, ನರೇಂದ್ರ ಮೋದಿ ಅವರ ಸಾಧನೆಗಳ ಕಾರಣಕ್ಕೆ ಗೆಲ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ನಾವು ಇರಬಾರ್ದು. ನರೇಂದ್ರ ಮೋದಿಯನ್ನು ಸೋಲಿಸಬೇಕನ್ನುವಂಥದ್ದು, ಈ ರಾಷ್ಟ್ರವನ್ನ ಸೋಲಿಸಬೇಕು ಅಂತ ಯಾರೆಲ್ಲ ಇದ್ದಾರ ಅವರೆಲ್ಲ ಒಟ್ಟುಗೂಡಿದ್ದಾರೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಕಾಂಗ್ರೆಸ್ ಮತ್ತು ಎಸ್ ಡಿ ಪಿ I ದಕ್ಷಿಣ ಕನ್ನಡದಲ್ಲಿ ಚುನಾವಣೆಯನ್ನು ಒಟ್ಟಾಗಿ ಎದುರಿಸ್ತಾ ಇದೆ. ನಮಗೆ ಇದು ಸ್ಪಷ್ಟವಾಗಿರಬೇಕು. ಒಂದು, ನಿಮ್ಮ ಗ್ರಾಮದಲ್ಲಿರುವಂತಹ ಯಾವುದಾದ್ರೂ ಒಬ್ಬ ಬೂತಲ್ಲಿ ಎಸ್ ಡಿ ಪಿ I ಯಾವುದೋ ಒಬ್ಬ ಕಾರ್ಯಕರ್ತ ಇವತ್ತು ಏನಾದ್ರು ಮಾತಾಡ್ತಾ ಇದ್ದಾರೆ? ಒಬ್ಬನೇ ಒಬ್ಬ ಮಾತಾಡ್ತಾ ಇಲ್ಲ. ಅವರು ಸದ್ದಿಲ್ಲದೆ ಚುನಾವಣೆಯ ತಯಾರಿಯನ್ನು ಮಾಡ್ತಾ ಇದ್ದಾರೆ.
ಬ್ರಿಜೇಶ್ ಚೌಟ, ಬ್ರಿಜೇಶ್ ಚೌಟ, ಬ್ರಿಜೇಶ್ ಚೌಟ ವಿಷಯ. ಈ NOTA ಅಭಿಯಾನ ಹೆಚ್ಚಾಗ್ತಾ ಇದ್ದಂತೆ ಬಿಜೆಪಿ ಪಾಳದಲ್ಲಿ ಭಯವಂತೂ ಶುರುವಾಗಿದೆ. ಇದೇ ಭಯ ಕಾಂಗ್ರೆಸ್ನಲ್ಲೂ ಇದೆ, ಆದ್ರೆ ಅವರು ಹೆಚ್ಚಾಗಿ ತೋರಿಸ್ಕೋತಾ ಇಲ್ಲ. ಯಾಕಂದ್ರೆ ತೋರಿಸ್ಕೊಂಡ್ರೆ ಇದು ನಮ್ಗೆ ಹೆಚ್ಚು ಪೆಟ್ಟಾಗುತ್ತೆ ಅಂತ ಗೊತ್ತಿದೆ. ಆದ್ರೆ ಬಿಜೆಪಿ ಏನೋ ಇದರಿಂದ ಬೆದರಿದಂತಿದೆ. NOTA ಹೋರಾಟದಿಂದ ಬಿಜೆಪಿಗೆ ಏನೋ ದೊಡ್ಡ ಹೊಡೆತ ಆಗ್ತೆ ಅಂತ ಸಾಮಾಜಿಕವಾಗಿ ಸಾಮಾಜಿಕ ಜಾಲತಾಣಗಳು ಚರ್ಚೆ ಆಗ್ತಾ ಇದೆ. ಮಾತ್ರವಲ್ಲ, ಸೌಜನ್ಯ ಪರ ಹೋರಾಟದಲ್ಲಿ ಆ ಒಂದು ಗ್ರೂಪ್ ನಲ್ಲಿ ಇಂತಹ ಚರ್ಚೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಬಿಜೆಪಿ ಒಲವಿರುವವರು ಹೇಳ್ತಾ ಇದ್ದಾರೆ, NOTA ಅಭಿಯಾನದಿಂದ ಬಿಜೆಪಿಗೆ ಹೊಡೆತ ಆಗುತ್ತೆ. ಬಿಜೆಪಿಗೆ ಮಾತ್ರ ಅಲ್ಲ, ಖಂಡಿತವಾಗಿಯೂ ಎಲ್ಲಾ ಪಕ್ಷಗಳಿಗೂ NOTA ಹೊಡೆತ ಆಗ್ಬೇಕು. ಆ ರೀತಿಯಾಗಿ ಈ NOTA ಮಾಡಿದ ಉದ್ದೇಶ ಏನು? ಎಲ್ಲ ಪಕ್ಷಗಳಿಗೂ ಹೊಡೆತ ಆಗ್ಬೇಕು. ಅದರಿಂದಾಗಿಯೇ ಜನಸಾಮಾನ್ಯರಲ್ಲಿ ಈ ಒಂದು ಹೆಣ್ಣಿ ಹೆಣ್ಣಿನ ವಿಚಾರದಲ್ಲಿ ಅಹ್ ಏನು ಅರಿವು ಮೂಡಿಸುವ ಉದ್ದೇಶದಿಂದಾಗಿ ಈ NOTA ಅಭಿಯಾನ ಆರಂಭ ಮಾಡಲಾಗ್ತಾ ಇದೆ. ಸೊ ಅದರಿಂದಾಗಿ ಬ್ರಿಜೇಶ್ ಚೌಟ ವಿಡಿಯೋ ಒಂದು ಹಾಕಿದೆ ನೋಡಿ, ಕಾಂಗ್ರೆಸ್ನ ವಿರುದ್ಧವಾಗಿ. ಅಂದ್ರೆ NOTA ವಿರುದ್ಧ ಅಭಿಯಾನ ಮಾಡಿದ್ರೆ ಹಿಂದುತ್ವವಾದಿಗಳು ಅಥವಾ ಹಿಂದೂಗಳು ಏನ್ ಅನ್ಕೋತಾರೆ, ಸೌಜನ್ಯಾಳಿಗೆ ಬೆಂಬಲ ಕೊಡ್ತಾ ಇಲ್ಲ, ಸೌಜನ್ಯ ಪರ ಇಲ್ಲಿ ಬಿಜೆಪಿ ನಿಲ್ತಾ ಇಲ್ಲ, ನೋಟಾವನ್ನ ವಿರೋಧಿಸ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಇಲ್ಲಿ ಏನು ಕೊಳಕು ನೀರಿನಲ್ಲಿ ಮೀನು ಹಿಡಿಯುವ ಪ್ರಯತ್ನ ಮಾಡ್ತಾ ಇದೆ ಅನ್ನುವುದು ಗೊತ್ತಾಗುತ್ತೆ ಅಂತ ಇವಾಗ ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದೆ. ಅದೇ ಇವತ್ತು ಕಾಂಗ್ರೆಸ್ನವರು ಕಾಂಗ್ರೆಸ್ನ ಜೊತೆ ಸದ್ದಿಲ್ಲದೆ ಎಸ್ ಟಿ ಪಿ I ಕಾರ್ಯನಿರ್ವಹಿಸ್ತಾ ಇದೆ. S T P I vote en masse ಆಗಿ ಕಾಂಗ್ರೆಸ್ ಕಡೆ ಹರಿತಾ ಇದೆ. ಮಾತ್ರವಲ್ಲ, ಬೂತ್ ಮಟ್ಟದಲ್ಲಿ ಎಸ್ ಟಿ ಪಿ ಸದ್ದಿಲ್ಲದೆ ಪ್ರಚಾರವನ್ನ ನಡೆಸ್ತಾ ಇದೆ ಕಾಂಗ್ರೆಸ್ಗೆ ಓಟು ಮಾಡೋಕ್ಕೋಸ್ಕರ. ಇಂತಹ ಒಂದು ವಿಚಾರಗಳನ್ನ ವೇದಿಕೆಗಳಲ್ಲಿ ಬೊಬ್ಬೆ ಹಾಕ್ತಾ ಬ್ರಿಜೇಶ್ ಚೌಟ ಹೇಳ್ತಾರೆ. ಅವರು ನಳಿನ್ ಕುಮಾರ್ ಕಟೀಲು ಅಥವಾ ಏನು ಹರೀಶ್ ಪೂಂಜಾ ಅಥವಾ ಇನ್ನಿತರ ಯಾರಾದ್ರೂ ನಾಲಾಯಕ ನಾಯಕರುಗಳು ಈ ಒಂದು ವಿಚಾರವಾಗಿ ಹೇಳಿದ್ರೆ ಹೇಳ್ಬೋದು, ಇಬ್ಬರು ಹೋಗ್ಲಿ ಬಿಡಿ, ಅಂದ್ರೆ ಇಬ್ರು ಒಂದೇ ರೀತಿ, ಆ ಪಕ್ಷ ನೋಡಿದ್ರು ಒಂದೇ ರೀತಿ, ನಳಿನ್ ಕುಮಾರ್ ನೋಡಿದ್ರು ಒಂದೇ ರೀತಿ, ಇವರು ಇಬ್ಬರಿಗೂ ಮ್ಯಾಚ್ ಆಗುತ್ತೆ, ಹೋಗ್ಲಿ ಬಿಡಿ. ಆದ್ರೆ ಓರ್ವ ಘನವತ್ತಾದ ನಮ್ಮ ದೇಶದ ಸೈನಿಕರ ಕೂಟದಲ್ಲಿದ್ದಂತಹ ಓರ್ವ ವ್ಯಕ್ತಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅಂತ ಎಲೆಕ್ಷನ್ ನಲ್ಲಿ ಹೆಸರನ್ನ ನೋಂದಾಯಿಸಿಕೊಂಡಂತಹ ಓರ್ವ ವ್ಯಕ್ತಿ, ಈ ಒಂದು ವ್ಯಕ್ತಿಯ ಬಾಯಿಯಿಂದ ಇಂತಹ ಹೊಲಸು ಮಾತು ಹೇಗೆ ತಾನೇ ಬರಬೇಕು? ಧರ್ಮಾಧಾರಿತವಾಗಿ ಈ ವ್ಯಕ್ತಿ ಮತಯಾಚಿಸಲು ಅರ್ಹತೆಯುಳ್ಳವನೇ. ಅರ್ಹತೆ ಅಂದ್ರೆ ಓರ್ವ ವಿದ್ಯಾರ್ಹತೆ ಇರುವಂತಹ ಓರ್ವ ವ್ಯಕ್ತಿ ಯಾವತ್ತು ಅಭಿವೃದ್ಧಿ ವಿಚಾರ ಬಿಟ್ಟು ಮಾತಾಡ್ಲೇಬಾರ್ದು. ಯಾಕೆ ಹೇಳ್ಬೇಕು? ಪದ್ಮರಾಜ ವಿಚಾರ ಬಂದಾಗ ಪದ್ಮರಾಜ್ ಮತ್ತು ಇವರ ಇಬ್ಬರ ಹೇಳಿಕೆಯನ್ನ ನಾವು ನೋಡ್ಬೇಕು. ಪದ್ಮರಾಜ್ ಅವರು ಹೇಳ್ತಾರೆ, ಬ್ರಿಜೇಶ್ ಚೌಟ ಅವರು ನನ್ನ ಸ್ನೇಹಿತನಲ್ಲಿ ಒಬ್ರು, ನನ್ನ ಸ್ನೇಹಿತರು, ಉತ್ತಮ ಸ್ನೇಹಿತರು, ರಾಜಕೀಯವನ್ನು ಬಿಟ್ರೆ ನಾವು ಇಬ್ಬರು ಉತ್ತಮ ಸ್ನೇಹಿತರು. ಆದ್ರೆ ಬ್ರಿಜೇಶ್ ಚೌಟ ಹೇಳ್ತಾರೆ, ಕೋಮುವಾದಿಗಳು ಮತ್ತು ದೇಶಭಕ್ತರ ನಡುವಿನ ಹೋರಾಟ ಇದು. ಅಂದ್ರೆ ಬಿಜೆಪಿಯಲ್ಲಿ ನಾನು ದೇಶಭಕ್ತ, ಪದ್ಮರಾಜ್ ಕೋಮುವಾದಿ, ಕೋಮುವಾದಿ ಅಂದ್ರೆ ಹಿಂದುತ್ವ ವಿರೋಧಿ. ಇದು ಬಿಜೆಪಿಯಲ್ಲಿ ನಿರಂತರವಾಗಿ ನಡೀತಾ ಇರೋ ಬರುವಂತಹ ಒಂದು ಪ್ರಕ್ರಿಯೆ. ಆದ್ರೆ ಬ್ರಿಜೇಶ್ ಚೌಟ ವಿಚಾರವಾಗಿ ನಾವು ಅಷ್ಟೊಂದು ಊಹಿಸಿರ್ಲಿಲ್ಲ. ಓರ್ವ ವಿದ್ಯಾವಂತ, ಬುದ್ಧಿವಂತ, ನ್ಯಾಷನಲ್ ಲೆವೆಲ್ ಅಲ್ಲಿ ದೇಶವನ್ನ ಹೊರಗಿನಿಂದ ಬಾಹ್ಯ ಬಾಹ್ಯವಾಗಿ ವೀಕ್ಷಿಸಿದಂತಹ ಓರ್ವ ವ್ಯಕ್ತಿ, ಗೊತ್ತಿರ್ಬೇಕು ನಮ್ಮ ದೇಶದಲ್ಲಿ ಎಂತಹ ಪರಿಸ್ಥಿತಿ ಇದೆ, ಯಾವ ರೀತಿಯಲ್ಲಿ ಅಭಿವೃದ್ಧಿಯನ್ನ ಮಾಡ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಗೆ ಏನೆಲ್ಲ ಅನುಕೂಲಗಳನ್ನ ತೆಗೊಂಡು ತೆಗೆದುಕೊಂಡು ಬರ್ಬೋದು, ಆ ಒಂದು ವಿಚಾರವಾಗಿ ಭರವಸೆಗಳನ್ನ ಕೊಟ್ಟು ಮತವನ್ನು ಯಾಚಿಸಬಹುದಿತ್ತು ಬ್ರಿಜೇಶ್ ಚೌಟ ಅವರಿಗೆ. ಯಾಕೆ ಧರ್ಮಾಧಾರಿತವಾಗಿ ವಿಷ ಬೀಜವನ್ನ ಬಿತ್ತಿ ಮುಸ್ಲಿಂ, ಹಿಂದೂ, ಕ್ರೈಸ್ತ ಅಂತ ಈ ಒಂದು ರೀತಿಯಲ್ಲಿ ವಿದ್ವೇಷ ಭಾಷಣಗಳನ್ನ ಮಾಡಿ ಮತ್ತೆ ಯಾಚನೆ ನಡೆಸ್ತಾರೆ? ಅವ್ರಿಗೆ ಗೊತ್ತಿದೆ ಇದು ಬುದ್ಧಿವಂತರ ಬುದ್ಧಿವಂತರ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಆದ್ರೂ ಈ ಒಂದು ಬುದ್ಧಿವಂತರ ಜಿಲ್ಲೆಯಲ್ಲೂ ಅದೇ ಮೊದಲು ಹೇಳ್ದಲ್ಲ, ಕೊಳಕು ನೀರಿನಲ್ಲಿ ಮೀನು ಹಿಡಿಯುವಂತ ಒಂದು ಪ್ರಯತ್ನ, ಕೊಳಕು ವ್ಯಕ್ತಿಗಳಿದ್ದಾರೆ, ಆ ಒಂದು ವ್ಯಕ್ತಿಗಳನ್ನ ಹಿಡಿಯುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಸ್ಪಷ್ಟ, ಈ ಒಂದು ವಿಡಿಯೋದಿಂದ ಇದೊಂದು ಸ್ಪಷ್ಟ. ಯಾಕಂದ್ರೆ ಎಸ್ ಡಿ ಪಿ ಐ ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ಪರ್ಧೆ ಮಾಡ್ತಾ ಇಲ್ಲ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿತ್ತು. ಎಸ್ ಡಿ ಪಿ ಐ ಹೇಳಿಕೆ ಕೊಟ್ಟರು ಅದು ಕಾಂಗ್ರೆಸ್ ಪರವಾಗಿಯೇ ಏನ್ ಮಾಡುತ್ತೆ, ಮತ ಚಲಾಯಿಸುತ್ತೆ ಅನ್ನೋದು ಗ್ಯಾರಂಟಿನೇ. ಯಾಕಂತಂದ್ರೆ ಬಿಜೆಪಿಗೆ ಬಹಳಷ್ಟು ನಿದ್ದೆಗೆಡಿಸಿದಂತಹ ಅವರ ಪಕ್ಷ ಅಂತ ಇದ್ರೆ ಅದು S D P I. Congress ಅಷ್ಟು ಇಲ್ಲ ಬಿಡಿ, ಬಿಜೆಪಿಯನ್ನು ಅಷ್ಟೊಂದು ಸ್ಟ್ರಾಂಗ್ ಆಗಿ ವಿರೋಧ ಮಾಡಲ್ಲ. ಅದೇ ರೀತಿ ಬಿಜೆಪಿಯು ಕಾಂಗ್ರೆಸ್ ಅನ್ನ ವಿರೋಧ ಮಾಡೋಕ್ಕಿಂತಲೂ ಹೆಚ್ಚಾಗಿ ಎಸ್ ಡಿ ಪಿ ಅನ್ನ ವಿರೋಧ ಮಾಡ್ತಾನೆ ಬಂದಿತ್ತು. ಅಲ್ಪಸಂಖ್ಯಾತರ ಒಂದು ಘಟಕ ಅದು ಅಂತ, ಇದು ಬಿಜೆಪಿ ಅಂದ್ರೆ ಹಿಂದುತ್ವವಾದಿಗಳ ಒಂದು ಘಟಕ ಅಂತ ಎಲ್ಲರ ಜನರ ಒಂದು ಭಾವನೆ ಆ ರೀತಿ ಆಗ್ಬಿಟ್ಟಿದೆ, ಆಗ್ಬಿಟ್ಟಿದೆ ಅಲ್ಲ ಮಾಡ್ಬಿಟ್ಟಿದ್ದಾರೆ, ರಾಜಕೀಯ ನಾಯಕರುಗಳು ಮಾಡ್ಬಿಟ್ಟಿದ್ದಾರೆ. ಸೊ ಅದರಿಂದಾಗಿ ಅಂತಹ ಒಂದು ಸನ್ನಿವೇಶ ಕ್ರಿಯೇಟ್ ಆಗಿದೆ ಆಲ್ರೆಡಿ. ಆವಾಗ ಎಸ್ ಡಿ ಪಿ ಕಾಂಗ್ರೆಸ್ಗೆ ಬೆಂಬಲ ಕೊಟ್ರೆ ಸಾಮಾನ್ಯವಾಗಿ ಬಿಜೆಪಿಯಿಂದ ಉತ್ತರ ಬರುವಂತಹ ಉತ್ತರ ನಿರೀಕ್ಷೆ, ಆ ಒಂದು ನಿರೀಕ್ಷೆ ಎಲ್ಲರಲ್ಲೂ ಇತ್ತು. ಯಾಕಂತಂದ್ರೆ ಬಿಜೆಪಿ ಈ ರೀತಿ ಹೇಳಿತ್ತು, ಕೋಮುವಾದಿ ಪಕ್ಷ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದೆ, ದೇಶದ್ರೋಹಿ ಪಕ್ಷ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿದೆ. ಅವತ್ತು ಪಿ ಎಫ್ ಐ ಎನ್ನುವಂತಹ ಒಂದು ಸಂಘಟನೆಯನ್ನ ನಿಷೇಧ ಮಾಡಿದಾಗ ಅದೇ ಎಸ್ ಡಿ ಪಿ ಐ ರಾಜಕೀಯ ಪಕ್ಷವನ್ನ ನಿಷೇಧ ಮಾಡ್ಬೋದಿತ್ತಲ್ವಾ? ಯಾಕೆ ಮಾಡಿಲ್ಲ? ಮಾಡಿಲ್ಲ ಅಂದ್ರೆ ಬಿಜೆಪಿ ಬಲವಾಗಿ ನಂಬಿತ್ತು ಎಸ್ ಟಿ ಪಿ ಐ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲೂ ಸ್ಪರ್ಧೆ ಮಾಡುತ್ತೆ, ಕಾಂಗ್ರೆಸ್ಸಿನ ಓಟು ವಿಭಜನೆ ಆಗುತ್ತೆ. ಆವಾಗ ಬಿಜೆಪಿ ಕೊಟ್ಟ ಉತ್ತರ ಏನ್ ಗೊತ್ತಾ? ಇದು ಚುನಾವಣಾಧಿಕಾರಿಗಳ ಕೈಯಲ್ಲಿದೆ, ಈ ಒಂದು ಎಸ್ ಟಿ ಪಿ ಅನ್ನ ನಿರ್ಮೂಲನೆ ಮಾಡಕ್ಕೆ ಸಾಧ್ಯ ಇಲ್ಲ, ನಿಷೇಧ ಮಾಡಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಉತ್ತರವನ್ನು ಕೊಟ್ಟಿತ್ತು. ಯಾಕಂತಂದ್ರೆ ಅದು ಒಂದು ರಾಜಕೀಯ ಪಕ್ಷ, ಅದನ್ನು ನಿರ್ಮೂಲನೆ ಮಾಡಕ್ಕೆ ಆಗಲ್ಲ. ಸೊ ಆ ಒಂದು ಉತ್ತರವನ್ನು ಕೊಟ್ಟಿತ್ತು. ಇವಾಗ ಅದೇ ಬಿಜೆಪಿಗೆ ಕಂಟಕವಾಗಿದೆ ಅನ್ನುವಾಗ ದೇಶದ್ರೋಹಿ ಪಕ್ಷ ಆಯ್ತು S T P I. So ಅದರಿಂದಾಗಿ ಬಿಜೆಪಿಗೆ ಎಸ್ ಟಿ ಪಿ I ಪ್ರಬಲ ಶತ್ರುವೇ ಅಲ್ಲ. ಇವಾಗ ಹುಟ್ಟಿ ಬಂದಂತಹ ಓರ್ವ ಶಿಶು ಪಕ್ಷ S T P. S T P ಅನ್ನು ಇಷ್ಟೊಂದು ಭಯ ಪಡೋಕೆ ಅವಶ್ಯ ಇಲ್ಲ. ಆದರೆ ಒಂದೊಂದು ಸತ್ಯ, ಇದು ಭಯ ಪಡ್ತಾ ಇರೋದು ಎಸ್ ಟಿ ಪಿ ಏನು ಖಂಡಿತ ಅಲ್ಲ. ಇದು NOTA ಪರ ಹೋರಾಟಗಾರರನ್ನ ಭಯ ಪಡ್ತಾ ಇದೆ, ಸೌಜನ್ಯ ಪರ ಹೋರಾಟಗಾರರನ್ನ ಭಯ ಪಡ್ತಾ ಇದೆ. ಆದ್ರೆ ಅದನ್ನ ಪ್ರಕಟಪಡಿಸೋಕೆ ಇದರಿಂದ ಸಾಧ್ಯ ಆಗ್ತಾ ಇಲ್ಲ. ಯಾಕಂತಂದ್ರೆ ಬಿಜೆಪಿ ಒಂದು ವೇಳೆ ಸೌಜನ್ಯ ಪರ ಹೋರಾಟಗಾರರನ್ನ ವಿರೋಧಿಸಿ ಅಥವಾ ಆ ಒಂದು ರೀತಿಯಲ್ಲಿ ಮುಂದೆ ಹೋದ್ರೆ ಬಿಜೆಪಿಗೆ ದೊಡ್ಡ ಗಂಡಾಂತರ ಇಲ್ಲಿ ಕಾಯ್ತಾ ಇದೆ. ಸೊ ಆದ್ರಿಂದಾಗಿ ಬಿಜೆಪಿಯನ್ನ ಇಲ್ಲಿ ಬಿಜೆಪಿಗೆ ಸೌಜನ್ಯ ಪರ ಹೋರಾಟಗಾರರನ್ನ ಎದುರಿಸೋಕ್ಕೂ ಅಲ್ಲ, ಆ ಜೊತೆ ಸೇರಿಸ್ಕೊಳ್ಳೋಕ್ಕೂ ಅಲ್ಲ. ಜೊತೆ ಸೇರಿಸ್ಕೋಬೇಕಂದ್ರೆ ಸೌಜನ್ಯ ಹೋರಾಟಗಾರರ ಒಂದು ವಿನಂತಿ ಇದೆ, ನ್ಯಾಯ ಕೊಡಿಸಿ. ನ್ಯಾಯ ಕೊಡಿಸೋಕಂತೂ ಬಿಜೆಪಿಯಿಂದ ಖಂಡಿತ ಸಾಧ್ಯ ಇಲ್ಲ. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಬೇರೆ ಯಾವ್ದಾದ್ರು ಟಾಪಿಕ್ ಅನ್ನ ಎಳ್ದು ಹಾಕಬೇಕಾದಂತಹ ಸಂದಿಗ್ಧ ಪರಿಸ್ಥಿತಿ ಬಿಜೆಪಿ ಮುಂದೆ ಎದುರಾಗಿದೆ. ಸೊ ಅದಕ್ಕಾಗಿ ಅದು ಉಪಯೋಗಿಸಿಕೊಂಡ ಒಂದು ಗಾಳ ಅಂತ ಹೇಳ್ಬೋದು S T P. S T P ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಮತ ಪಡೀತು ಅಂತ ತಿಳ್ಕೊಳ್ಳಿ. ಯಾರಿಗೆ ನಷ್ಟ, ಯಾರಿಗೆ ಲಾಭ? ಯಾರಿಗೂ ನಷ್ಟ ಇಲ್ಲ, ಯಾರಿಗೂ ಲಾಭನೂ ಇಲ್ಲ. ಯಾಕಂತಂದ್ರೆ ಕಳೆದ ಬಾರಿ ಎರಡು ಲಕ್ಷ ಮತಗಳಿಂದ ನಳಿನ್ ಕುಮಾರ್ ಕಟೀಲ್ ಅವರು ಗೆದ್ದು ಬಂದಂತಹ ಲೋಕಸಭಾ ಕ್ಷೇತ್ರ ದಕ್ಷಿಣ ಕನ್ನಡ ಜಿಲ್ಲೆ. ಈ ಸಲ ನಳಿನ್ ಕುಮಾರ್ ಬಂದಿದ್ರೆ ಅರ್ಧಕ್ಕೆ ಅರ್ಧ ಓಟುಗಳು ಟರ್ನ್ ಓವರ್ ಆಗ್ತಾ ಇತ್ತು. ಅದಕ್ಕೆ ಬಿಜೆಪಿ ತೆಗೆದುಕೊಂಡ ನಿರ್ಧಾರ ನಳಿನ್ ಕುಮಾರ್ ಅವನ್ನ ಸೈಲೆಂಟ್ ಆಗಿ ಹೊರಗಡೆ ನಿಲ್ಲಿಸಿ ಸೈನಿಕ ಎನ್ನುವಂತಹ ಒಂದು ಹಣೆಪಟ್ಟಿಯನ್ನ ಹೊರಿಸಿ ಬ್ರಿಜೇಶ್ ಚೌಟ ಅವರಿಗೆ ನೀಡಿತು. ಮೊದಲನೇ ಹೊಡೆತ ಅನ್ನುವಂತೆ ಧರ್ಮೋದ್ಯಮಿಗಳ ಕಾಲಿಗೆ ಬಿದ್ದು ಸೌಜನ್ಯ ಹೋರಾಟಗಾರರ ಕೆಂಗಣ್ಣಿಗೆ ಕಾರಣವಾಗಿದ್ದರು ಬ್ರಿಜೇಶ್ ಚೌಟ. ನಂತರ ದಿನಗಳಲ್ಲಿ ಏನು ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಹೇಳ್ತಾರೆ, ಸೌಜನ್ಯ ಪರ ಹೋರಾಟದಲ್ಲಿ ನಾವು ಬೆಂಬಲವನ್ನ ನೀಡಿದ್ವಿ, ಪುರಾವೆಗಳಿಲ್ಲ ಆದ್ರೂ ನಾವು ಬೆಂಬಲವನ್ನ ನೀಡಿದ್ವಿ ಅಂತ ಹೇಳಿದ್ರು. ಯಾವಾಗ ಬೆಂಬಲ ನೀಡಿದ್ರು? ಸೌಜನ್ಯಾಳ ತಂಗ್ ತಮ್ಮನನ್ನ ಕೋಲಾರ್ ಪಟ್ಟಿ ಹಿಡಿದಂತಹ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಬಿಜೆಪಿ ಅವರಿದ್ರು. ಇದೇ ಸತ್ಯಶೋಧನೆ ಅಂತ ಏನು ಧರ್ಮ ಸಂರಕ್ಷಣೆ ಯಾತ್ರೆ ನಡೆಸಿದ ವೇದಿಕೆಗಳಲ್ಲಿ ಬಿಜೆಪಿ ಅವರಿದ್ರು. ಇದನ್ನು ಹೊರತುಪಡಿಸಿ ಸೌಜನ್ಯ ಹೋರಾಟದಲ್ಲಿ ಎಲ್ಲಿ ತಾವು ಗುರುತಿಸಿಕೊಂಡಿದ್ದೀರಾ ಅನ್ನೋದು ಸೌಜನ್ಯ ಪರ ಹೋರಾಟಗಾರರಿಗೆ ಗೊತ್ತಾಗದಂತಹ ಒಂದು ವಿಷಯವಾಗಿದೆ. ಸೊ ಆದ್ರಿಂದಾಗಿ ಇದಕ್ಕೆಲ್ಲದಕ್ಕೂ ಬಿಜೆಪಿ ನಾಯಕರು ಉತ್ತರವನ್ನ ಕೊಟ್ರೆ ಮುಂದಿನ ದಿನಗಳಲ್ಲಿ NOTA ಅಭಿಯಾನ ಯಾಕೆ ಅನ್ನೋದು ಅವರಿಗೆ ಸ್ವತಃ ಮನವರಿಕೆ ಆಗಬಹುದು. ಸೊ ಆದ್ರಿಂದಾಗಿ ಬ್ರಿಜೇಶ್ ಚೌಟ ಅವರ ಧರ್ಮಾಧಾರಿತವಾದಂತಹ ವಿಷ ಬೀಜುವಂತಹ ಪ್ರಯತ್ನವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಸಂಭವನೀಯ. ಅದು ಸೌಜನ್ಯ ಪರ ಹೋರಾಟಗಾರರನ್ನ ಎದುರಿಸೋಕು ಬೆದರಿಸೋಕು ಆಗದೆ ನರಳ್ತಾ ಇರುವಂತಹ ಬ್ರಿಜೇಶ್ ಚೌಟ ಅವರ ಪರಿಸ್ಥಿತಿ, ಇಂತಹ ಹೀನಾಯ ಪರಿಸ್ಥಿತಿ ಇನ್ಯಾರಿಗೂ ಬರದೇ ಇರಲಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನೀಡೋಕೆ ಮುಖ್ಯ ಕಾರಣ ಅಂದ್ರೆ ನಮ್ಮ ಒಂದು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರಿನವನು ನಾನು. ಸೊ ಆದ್ರಿಂದಾಗಿ ಎಷ್ಟೊಂದು ವಿಷಾದನೀಯ ಸನ್ನಿವೇಶಗಳು ಸೃಷ್ಟಿಯಾಗಿದೆ ಅಂತ ನಮ್ಗೆ ಗೊತ್ತು. ಇಂತಹ ಸನ್ನಿವೇಶಗಳು ಕ್ರಿಯೇಟ್ ಆಗದೆ ಇರ್ಬೇಕು ಅಂದ್ರೆ ರಾಜಕೀಯ ವ್ಯಕ್ತಿಗಳು, ರಾಜಕೀಯ ನಾಯಕರುಗಳು ಧರ್ಮ ಲೇಪನವನ್ನ ನಮ್ಮ ಜಿಲ್ಲೆಯಲ್ಲಿ ಖಂಡಿತವಾಗಿ ತರಬಾರ್ದು. ವಿದ್ಯಾವಂತರು, ಬುದ್ಧಿವಂತರುಗಳು ನಾವು. ಇಲ್ಲಿನ ಜನಗಳು ಯಾವತ್ತೂ ಹಿಂದುತ್ವ ಅಂತ ಅಲಿತಾ ಇರುವುದಿಲ್ಲ, ಯಾವತ್ತೂ ಮುಸ್ಲಿಂ ತತ್ವ, ಕ್ರೈಸ್ತ ತತ್ವ ಅಂತ ಅಲಿತಾ ಇರುವುದಿಲ್ಲ. ಅದರಲ್ಲೂ ಇದ್ದಾರೆ, ಇದರಲ್ಲೂ ಇದ್ದಾರೆ, ಎಲ್ಲದರಲ್ಲೂ ಮಿಶ್ರಣವಾಗಿ ಕೋಮುವಾದಿಗಳಿದ್ದಾರೆ. ಆ ಕೋಮುವಾದಿಗಳನ್ನ ನಾವು ದೂರ ಇಡ್ಬೇಕು. ಅಂತಹ ಕೋಮುವಾದಿ ಮನಸ್ಥಿತಿಯನ್ನ ನಾವು ಖಂಡಿತವಾಗಿ ನಮ್ಮಿಂದ ದೂರ ಇಡ್ಬೇಕು. ನಮ್ಮದು ಒಂದೇ ಚಿತ್ತ, ನಮ್ಮದು ಭಾರತ ದೇಶ. ಈ ಭಾರತ ದೇಶದಲ್ಲಿ ನಾವು ಪ್ರಜೆಗಳು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಸಿಖ್ ಅಂತ ಯಾವುದೇ ಭೇದ ಭಾವ ಇಲ್ಲದೆ ಯಾರು ಸಜ್ಜನರಿದ್ದಾರೆ ಆ ಸಜ್ಜನರ ಜೊತೆ ನಾವು ಪಾಲುದಾರರಾಗಬೇಕು. ಅದೇ ರೀತಿ ಕೆಟ್ಟವರು ಯಾರಿದ್ದಾರೆ ಆ ಕೆಟ್ಟವರು ಒಂದೇ ಗುಂಪಿನಲ್ಲಿ, ಅವರಿಗೆ ಜಾತಿ, ಧರ್ಮ, ಮತ, ಭೇದ ಭಾವ ಯಾವುದನ್ನು ಕೊಡದೆ ಒಂದೇ ಗುಂಪಿನಲ್ಲಿಟ್ಟು ಅವರನ್ನ ಶಿಕ್ಷೆಗೊಳಪಡಿಸುವಂತಹ ಒಂದು ಕ್ರಮಕ್ಕೆ ನಾವೆಲ್ಲ ಮುಂದಾದ್ರೆ ಕೋಮುವಾದಿಗಳು ನಮ್ಮ ಈ ಒಂದು ರಾಜ್ಯ ಮಾತ್ರವಲ್ಲ, ದೇಶ ಮಾತ್ರವಲ್ಲ, ಈ ಜಾಗತಿಕ ಮಟ್ಟದಲ್ಲಿ ಎಲ್ಲೂ ಇಂತಹ ಕೋಮುವಾದಿಗಳನ್ನ ಹುಡುಕಿದ್ರು ಸಿಗದೆ ರೀತಿಯಲ್ಲಿ ಓಡಿಸ್ಬೇಕು. ಆ ಒಂದು ಪ್ರಯತ್ನಕ್ಕೆ ನಾವು ಕೈ ಹಾಕ್ಲೇಬೇಕು. ಸೊ ಆದ್ರಿಂದಾಗಿ ಈ ಒಂದು ಲೋಕಸಭಾ ಎಲೆಕ್ಷನ್ ಅಲ್ಲಿ ಏನೇ ಹೇಳಿ, ಲೋಕಸಭಾ ಎಲೆಕ್ಷನ್ ಅಲ್ಲಿ ಸೌಜನ್ಯಳಿಗಾಗಿ, ಸೌಜನ್ಯಳಂತಹ ನೋವು ಆ, ನೋವಿನಿಂದ ನರಳಿ ಸತ್ತಂತಹ ಅಥವಾ ಇನ್ನು ನರಳ್ತಾ ಇರುವಂತಹ ಸಾವಿರಾರು ಲಕ್ಷಾಂತರ ಹೆಣ್ಣು ಮಕ್ಕಳಿಗೋಸ್ಕರ ನಮ್ಮ ಮತ ಈ ಬಾರಿ ನೋಟಾಗೆ. ಸೊ ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋ ವೀಕ್ಷಣೆ ಮಾಡಿದಂತಹ ಎಲ್ಲಾ ಸ್ನೇಹಿತರಿಗೂ ಈ ಒಂದು ವಿಡಿಯೋ ಉಪಯುಕ್ತ ಅನಿಸಿದರೆ ದಯವಿಟ್ಟು ಶೇರ್ ಮಾಡೋಕೆ ಮರಿಬೇಡಿ. ಕೊನೆಯವರೆಗೂ ಈ ಒಂದು ವಿಡಿಯೋನ ನೋಡಿದವರು ಕಮೆಂಟ್ ಬಾಕ್ಸ್ ನಲ್ಲಿ ನೀವು ನೋಡಿದಂತಹ ವಿಡಿಯೋದ ಮಿನಿಟ್ ಅನ್ನ ಕಮೆಂಟ್ ಮಾಡಿ. ಸ್ನೇಹಿತರೆ, ಮುಂದಿನ ಮಾಹಿತಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.